ಹಲೋ ಸ್ನೇಹಿತರೆ, welcome back to my channel Ashwini madhyama kutumba. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ನನ್ನ ದಿನ ನಾಲ್ಕು ನಲವತ್ತೈದಕ್ಕೇ ಶುರುವಾಗಿದೆ ಸ್ನೇಹಿತರೆ. ಅಂದರೆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ತೋರಿಸ್ತಾ ಇದೆ ನಿಮಿಷ, ಯಾಕಂದರೆ ನಾನು ಎದ್ದು ಕ್ಯಾಮ್ರಾ ಎಲ್ಲ ಸೆಟ್ ಮಾಡ್ಕೊಳ್ಳೋತ್ತಿಗೆ ಅಷ್ಟೊತ್ತಾಯಿತು. ನನ್ನ ದಿನ ಇವತ್ತು ನಾಲ್ಕು ನಲವತ್ತೈದಕ್ಕೆ ಶುರುವಾಗಿದೆ. ಸೊ ಇವತ್ತು ಸ್ವಲ್ಪ ಬೇರೆ ಎಲ್ಲ ಕೆಲಸ ಇತ್ತು ಅಂತ ಬೇಗನೆ ಎದ್ದು ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಂತ ದಿನ ಇಷ್ಟೊತ್ತಿಗೆ ಹೇಳ್ತೀನಿ ಅಂತ ಅಲ್ಲ ಸ್ನೇಹಿತರೆ, ಕೆಲಸ ಕಮ್ಮಿ ಇದ್ದಾಗ ಸ್ವಲ್ಪ ಲೇಜಿನೆಸ್ ನನಗೂ ಇರುತ್ತೆ, ನಿಧಾನವಾಗಿ ಹೇಳ್ತೀನಿ. ಹಾಗೆ ದಿನ ದಿನಾಗಲೂ ಒಂದೊಂದು ದಿನ ಒಂದೊಂದು ಥರ ಇರುತ್ತೆ ನನ್ನ ದಿನಚರಿ. ಇವತ್ತು ಸ್ವಲ್ಪ ಬೇಗ ಶುರುವಾಗಿದೆ ಅಷ್ಟೇ. ನಾನು ಎದ್ದಿದ್ದೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದು ಆಚೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಬಾಗಿಲು ಗುಡಿಸೋದು, ಒರೆಸೋದು, ರಂಗೋಲಿ ಹಾಕೋದು, ಇದನ್ನೆಲ್ಲ ಫಸ್ಟು ನಾನು ಮುಗಿಸ್ಕೊತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಅನ್ಕೊತಾ ಇದ್ದೀರಾ ಏನು ಸ್ನಾನ ಮಾಡ್ದೇ ಬಾಗಿಲು ತೊಳೆಯೋದು, ರಂಗೋಲಿ ಹಾಕೋದು ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನನ್ನ ದಿನಚರಿಲಿ ನಾನು ಸ್ನಾನ ಮಾಡಿ ಆಮೇಲೆ ಈ ಕೆಲಸನೆಲ್ಲ ಮಾಡ್ಕೊತೀನಿ ಅಂದರೆ ರಾತ್ರಿ ಎಂಟು ಗಂಟೆ ಆದರೂ ಈ ಕೆಲಸ ಅಂತೂ ನಿಜವಾಗ್ಲೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಅಷ್ಟು ಕೆಲಸ ಇರುತ್ತೆ ನನಗೆ ಬೆಳಗ್ಗೆನೆ, ಮಕ್ಕಳಿರೋದ್ರಿಂದ. ಮೇಲಾಗಿ ನಾನು ಫಸ್ಟೇ ಹೇಳಿದ್ದೆ ಅಲ್ವಾ, ನಮ್ಮದು ಫಾಸ್ಟ್ ಫುಡ್ ಕೆಲಸ ಆಗಿರೋದ್ರಿಂದ ನನಗೆ ಆ ಕೆಲಸಗಳು ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಇದು ಎಲ್ಲ ನಾನು ಜಾಸ್ತಿ ಮಡಿ ಎಲ್ಲ ಮಾಡ್ಲಿಕ್ಕೆ ಹೋದರೆ ನನಗೆ ಸಂಜೆ ಆದ್ರೂ ಪೂಜೆ ಮಾಡೋಕ್ಕಾಗೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಎಲ್ಲ ದೇವ್ರಿಗೆ ಬಿಟ್ಟಿದ್ದು, ಭಕ್ತಿ ಮನಸ್ಸಲ್ಲಿರಬೇಕು ಅಂತ ಅಂದ್ಕೊಂಡು ನಾನು ಇದೇ ರೀತಿ ಪೂಜೆ ಮಾಡೋ, ಸ್ನಾನ ಮಾಡೋಕ್ಕೂ ಮೊದಲು ಇದನ್ನೆಲ್ಲ ಹಚ್ಕೊಂಡು ಆನಂತರ ಪೂಜೆ ಮಾಡೋಕ್ಕೆ ಹೋಗ್ತೀನಿ. ಅದು ಇವತ್ತು ಶುಕ್ರವಾರ ಆದ್ದರಿಂದ ಸ್ವಲ್ಪ ಬೇಗನೆ ಇದನ್ನೆಲ್ಲ ಮಾಡ್ತಾಯಿದ್ದೀನಿ. ಇಲ್ದಿದ್ರೆ ಸ್ವಲ್ಪ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಅದನ್ನು ಮಾಡ ಮಾಡ್ತೀನಿ. ಈಗ ಪಾತ್ರೆ ಎಲ್ಲ ತೊಳೆಯೋದಿತ್ತು ಸ್ನೇಹಿತರೆ. ನಿನ್ನೆ ಒಂದು ಸ್ವಲ್ಪ ಲೇಜಿನೆಸ್ ಆಯಿತು, ಯಾರು ತೊಳಿತಾರೆ ಅಂತ ಅಂದ್ಕೊಂಡು ಅದು ತುಂಬ ಬ್ಯಾಕ್ ಪೇನ್ ಎಲ್ಲ ಇತ್ತು ಅಂತ ಮಲಗಿಬಿಟ್ಟೆ ಬೇಗ. ಹಾಗಾಗಿ ಆ ಕೆಲಸ ಎಲ್ಲ ಅಲ್ಲೇ ಉಳ್ಕೊಂಡಿದೆ. ಇವತ್ತು ಎಕ್ಸ್ಟ್ರಾ ಕೆಲಸ ಅದೆಲ್ಲ ಆಯಿತು. ಇಲ್ದಿದ್ರೆ ನಾನು ಆರು ಗಂಟೆಗೆದ್ರೂ ಸಾಕಾಗತ್ತೆ. ನಾನು ರಾತ್ರಿ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಲ್ಲ, ಬೆಳಗ್ಗೆ ಆರು ಗಂಟೆಗೆದ್ರೂ ಸಾಕಾಗತ್ತೆ. ಈಗ ನೋಡಿ, ನೆನ್ನೆ ತೊಳೆದಿಟ್ಟಿದ್ದ ಪಾತ್ರೆ ಎಲ್ಲ ಹಾಗೆ ಐತಿ. ಈಗ ಅದನ್ನು ಜೋಡಿಸ್ಕೊಂಡು ಆಮೇಲೆ ಪಾತ್ರೆ ತೊಳೆಯೋದಾಗುತ್ತೆ ನನಗೆ. ಹಾಗೆ ಸ್ನೇಹಿತರೆ, ನಿಮ್ಮ ಜೊತೆಗೆ ಒಂದು ವಿಚಾರ ಹಂಚ್ಕೊಬೇಕು ಅಂತ. ಅಂದರೆ ಇದೀಗ ನನಗೆ ಈಗ ರೀಸೆಂಟಾಗಿ ನನ್ನ ಅನುಭವಕ್ಕೆ ಬಂತು. ಯಾರೇ ಒಬ್ಬರಾಗಲಿ ಸ್ನೇಹಿತರೆ, ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಅಥವಾ ಅವ್ರಿಗೆ ಇಷ್ಟಪಟ್ಟಿದ್ದು ಯಾವುದೋ ಒಂದು ಕೆಲಸ ಮಾಡೋಕ್ಕೆ ಹೋಗ್ತಾರೆ ಅಂದರೆ ಅದರ ನೆಗೆಟಿವ್ ಹುಡ್ಕೋರೇ ಜಾಸ್ತಿ ಆಗಿರ್ತಾರೆ. ನೆಗೆಟಿವ್ ಹುಡ್ಕೋರು ಯಾರೂ ಡೈರೆಕ್ಟಾಗಿ ಬಂದು ಹೇಳಲ್ಲ, ನೀವು ಯಾಕೆ ಇದು ಮಾಡ್ತಿದ್ದೀರಾ, ನಿಮಗೆ ಇದು ಬೇಕಾ, ಇದನ್ನು ಯಾರೂ ಎದುರುಗಡೆ ಕೇಳಲ್ಲ ಸ್ನೇಹಿತರೆ. ಅವರು ಬೆನ್ನಿಂದೆ ನಮ್ಮ ಎದುರಿಗೆ ಹೇಳ್ತಾರೆ, ಓ ನೀವು ವಿಡಿಯೋ ಮಾಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಮಾಡ್ತೀರಾ.
ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ, ನಾನು ನೋಡಿದೆ ಅಂತ ಬಂದು ನಮ್ಮ ಹತ್ರ ಹೇಳ್ತಾರೆ. ಬಟ್ ಬೆನ್ನ ಹಿಂದೆ ಆ ಲಿಂಕನ್ನು ಇನ್ನೊಬ್ರಿಗೆ ಕಳಿಸೋದು, ಕಳಿಸಿ ನೋಡಿ ಇವ್ರ ವೀಡಿಯೋ ನೋಡಿದ್ರೆ ಹೆಂಗೆ ಮಾಡ್ತಾರಲ್ಲ ಅಂತ ಹೇಳೋದು, ನಗಾಡೋದು. ಅವ್ರು ಅಂದ್ಕೊಂಡಿರ್ತಾರೆ, ಇವ್ರು ಯಾರ ಹತ್ರ ಹೇಳಿರ್ತಾರಲ್ಲ ಅವ್ರು ನಮಗೆ ಹೇಳಿರಲ್ಲ, ನಮಗೆ ಅದು ಗೊತ್ತಿಲ್ಲ ಅಂತ. ಬಟ್ ನಮಗೆ ಗೊತ್ತಿರುತ್ತೆ ಅವ್ರು ಹೇಳಿದ್ದಾರೆ, ಆ ಥರ ನಮಗೂ ಗೊತ್ತಾಗಿರುತ್ತೆ ಅವ್ರು ಹೇಳಿದ್ದಾರೆ ಅಂತ. ಬಟ್ ನಾನು ಅದಕ್ಕೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋದು. ಅವರು ನಗಾಡೋಕೆ ನೋಡಿದ್ರೂ ನನಗೆ ಲಾಭ, ಅವರು ಇಷ್ಟಪಟ್ಟು ನೋಡಿದ್ರೂ ನನಗೆ ಲಾಭ, ಮತ್ತು ಯಾಕೆ ತಲೆ ಕೆಡಿಸ್ಕೊಬೇಕು ಅಂತ ನಾನೀಗ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಬಟ್ ಎಲ್ಲೋ ಒಂದು ಸಲ ಅನಿಸುತ್ತೆ, ಇವ್ರ ಕೈಲಂತೂ ಏನೂ ಸಾಧ್ಯ ಇಲ್ಲ, ಬಟ್ ಬೇರೆಯವರು ಏನಾದ್ರು ಮಾಡೋಕೆ ಹೋಗ್ತಾರೆ ಅಂದರೆ ಚೆನ್ನಾಗಿ ಹುಡುಕ್ತಾರೆ ಅದರಲ್ಲಿ ಏನು ತಪ್ಪು ಹುಡ್ಕೋಣ, ಓ ಇದ್ರಲ್ಲಿ ಹೇಗೆ ನಗಾಡೋಣ, ಓ ಏನು ಸಿಕ್ಕುತ್ತೆ ಇದರಲ್ಲಿ ನಮಗೆ ತಮಾಷೆ ಮಾಡೋದಕ್ಕೆ ಅಂತ ಹುಡ್ಕೊಂಡು ಹೋಗ್ತಾರೆ. ಇದ್ದಿದ್ದೇ ಅಲ್ವಾ ಇದೆಲ್ಲ. ಇವಾಗ ಅನಿಸುತ್ತೆ, ನಾವು ಈಗ ಸೋಷಿಯಲ್ ಮೀಡ್ಯಾಗೆ ಬಂದ್ರ ಮೇಲೆ ಅನಿಸುತ್ತೆ, ಪಾಪ ಬೇರೆಯವ್ರು ಯೂಟ್ಯೂಬ್ ಮಾಡೋರನ್ನ ನಾವು ನೋಡಿದಾಗ ನಾವು ಅನ್ಕೊತೀವಿ ಅನ್ಕೊತಿದ್ವಿ ಬ್ಯಾಡ್ ಕಮೆಂಟ್ಸ್ ಬಗ್ಗೆ ಮಾತಾಡಿದಾಗ, ಅಥವಾ ನಮ್ಮ ಏರಿಯಾದಲ್ಲಿ ಯಾರೋ ಅಂದರು, ನಮ್ಮ ರಿಲೇಟಿವ್ ಹಿಂಗಂದ್ರು ಅಂತ ಅವ್ರು ಬೇಜಾರು ಮಾಡ್ಕೊಂಡು ವೀಡಿಯೋ ಮಾಡೋದನ್ನು ನಾನು ತುಂಬ ಜನದ ವೀಡಿಯೋ ನೋಡಿದ್ದೀನಿ ಸ್ನೇಹಿತರೆ. ಒಂದು ನಿಮಿಷ, ಇವಾಗ ನಾನು ಸಿಂಕಿಗೆ ಹಾಕ್ತಾ ಇರೋದು ಡ್ರೈನ್ ಕಟ್ಟಿರುತ್ತಲ್ಲ ಅದು ಕ್ಲೀನ್ ಆಗಲಿ ಅಂತ. ನಾನು ವೀಕ್ಲಿ ವೀಕ್ಲಿ ಅಲ್ಲ ಸಾರಿ ಮಂತ್ಲಿ ಎರಡು ಸಲ ಅದನ್ನು ಹಾಕ್ತೀನಿ ಸ್ನೇಹಿತರೆ ಸಿಂಕಿಗೆ. ಅದೇನೇ ಕಟ್ಟಿದ್ರೂ ಕ್ಲೀನಾಗಿ ಹೋಗುತ್ತಲ್ಲ ಅಂತ ಹಾಕಿ ಒಂದು ತರ್ಟಿ ಮಿನಿಟ್ಸ್ ಬಿಟ್ಟು ಆಮೇಲೆ ಅದಕ್ಕೆ ಬಿಸಿನೀರು ಹಾಕ್ತೀನಿ. ಹಾಗೆ ಈಗ ನಾನು ಕೆನೆ ತೆಗ್ದಿಡ್ತೀನಿ ಸ್ನೇಹಿತರೆ. ರಾತ್ರಿ ಹಾಲು ಕಾಯಿಸಿ ಹಾಲನ್ನ ಫ್ರಿಜ್ಜಲ್ಲಿ ಫ್ರಿಜ್ಜಲ್ಲಿಟ್ಟರೆ ಕೆನೆ ಫುಲ್ಲು ದಪ್ಪ ಆಗುತ್ತಲ್ಲ ಫ್ರೆಂಡ್ಸ್, ಅದನ್ನು ನಾನು ಸ್ಟೋರ್ ಮಾಡಿ ಇಟ್ಕೊತೀನಿ. ಆಲ್ರೆಡಿ ಅದು ಫಿಫ್ಟೀನ್ ಡೇಸಿಂದು ಇದೆ ಅದರಲ್ಲಿ ಕೆನೆ, ಇವಾಗ ನಾನು ತೆಗೆದಿಟ್ಕೊಂಡಿರೋದು. ಬೆಣ್ಣೆ ಅಥವಾ ತುಪ್ಪ ಏನಾದರೂ ಮಾಡೋಕ್ಕಾಗತ್ತಲ್ಲ ಅಂತ ಎತ್ತಿಟ್ಕೋತೀನಿ. ಹಾಗೆ ನೋಡಿ, ಅದು ನೆನ್ನೆ ಕಾಸಿಟ್ಟಿದ್ದ ಹಾಲು ಒಂದು ಲೀಟ್ರ್ ಆಗೋಷ್ಟು ನೆನ್ನೆನೇ ರಾತ್ರಿ ನೈಟೇ ಕಾಸಿಟ್ಬಿಟ್ಟಿದ್ದೆ. ಇವಾಗ ಟೈಮ್ ಬೇರೆ ಆಯ್ತಲ್ಲ, ಕಾಫಿಗೆ ಇಟ್ಕೊತಾ ಇದ್ದೀನಿ. ಹಾಗೆ ಆವಾಗಲೇ ಮಾತಾಡ್ತಾ ಇದ್ದೆ ಅಲ್ವಾ, ಇದೇ ಥರ ಬ ಬೆನ್ನ ಹಿಂದೆ ಮಾತಾಡೋರು ತುಂಬ ಜನ ಇರ್ತಾರೆ, ಒಳ್ಳೆ ಕೆಲಸ ಮಾಡೋರು. ನನ್ಗೆ ನಿಜವಾಗ್ಲೂ ಸ್ನೇಹಿತರೆ ಒಂದು ಖುಷಿ ಆಗೋದೇನೆಂದರೆ, ನನಗೆ ಸಬ್ಸ್ಕ್ರೈಬರ್ಸ್ ಕಮ್ಮಿ ಇರ್ಬೋದು, ಬಟ್ ನಿಜವಾಗ್ಲೂ ಅನಿಸುತ್ತೆ ಒಂದಿಬ್ಬರು ಮೂರು ಜನ ಯೂಟ್ಯೂಬರ್ಸ್ ಆಲ್ರೆಡಿ ನನಗೆ ಮೇಲ್ ಮಾಡಿದರು ಒಬ್ಬರು, ಮತ್ತು ಇಬ್ಬರು ಕಮೆಂಟ್ ಕೂಡ ಮಾಡಿದರು, ನೀವು ವೀಡಿಯೋ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ, ಕಂಟಿನ್ಯೂ ಮಾಡಿ, ನೀವು ಹೊಸಬ್ರು ಅಂತ ಅನ್ಸೋದೇ ಇಲ್ಲ ಅಂತ ಅಂದರು. ನಿಜವಾಗ್ಲೂ ಈ ಫೀಲ್ಡಲ್ಲಿರೋರು ನಮ್ಮನ್ನ ರೆಕಗ್ನೈಸ್ ಮಾಡಿ ಹೊಗಳಿ ಮಾತಾಡಿದಾಗ ಖುಷಿ ಅನಿಸುತ್ತೆ. ಅವರಿಗೆ ಆಲ್ರೆಡಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಇರೋರು ಇದ್ದಾರೆ, ಅವ್ರು ನಮ್ಮ ವೀಡಿಯೋನ ನೋಡಿದ್ರು ಚೆನ್ನಾಗಿ ಮಾಡ್ತೀರಾ ಅಂತ ಹೇಳಿದರು ಅಂತ ಅಂದ್ರ ಮೇಲೆ ಈ ಬೆನ್ನ ಹಿಂದೆ ಮಾತಾಡೋರಿಗೆ ಮಾತಾಡೋರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಬೇಕು? ನಿಜವಾಗ್ಲೂ ಯೂಟ್ಯೂಬ್ ಮಾಡೋದು ಅನ್ನೋದು ನನ್ನ ಕನಸು ಸ್ನೇಹಿತರೆ, ನಂಗೆ ತುಂಬ ಇಷ್ಟ. ಈ ಫೀಲ್ಡಿಗೆ ಬರಬೇಕು, ಇದನ್ನು ಮಾಡಬೇಕು, ದುಡ್ಡು ಮಾಡೋಕ್ಕೆ ಅಂತ ಅಲ್ಲ ಸ್ನೇಹಿತರೆ, ದುಡ್ಡು ಅದು ಆಗುತ್ತೋ ಬಿಡುತ್ತೋ ನನಗೂ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ಆಸೆ ತುಂಬ, ನಾನು ರೆಕಗ್ನೈಸ್ ಮಾಡಬೇಕು, ನೋಡಬೇಕು ಅಂತ ತುಂಬ ಆಸೆ. ಹಾಗಾಗಿ ನಾನು ತುಂಬ ವೆರೈಟಿ ಯೂಟ್ಯೂಬರ್ಸ್ದು ಸಬ್ಸ್ಕ್ರಿಪ್ಷನಲ್ಲಿದ್ದೀನಿ, ನಾನು ಅವ್ರನ್ನ ನೋಡ್ತಾ ಇರ್ತೀನಿ, ಹೆಂಗೆ ಮಾಡ್ತಾರಲ್ಲ ಹೇಗೆ ಅಂತ. ಇದ್ರ ಬಗ್ಗೆನೇ ನಾನು ಫಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ, ನಾನು ನಂಗೆ ತುಂಬ ಆಸೆಪಟ್ಟು ನಾ ಈ ಫೀಲ್ಡಿಗೆ ಬಂದಿದ್ದು ಮಾಡಬೇಕು ಅಂತ ಹೇಳಿ ಅಂತ. ಹಾಗಾಗಿ ನಾವು ಇಷ್ಟಪಟ್ಟು ಮಾಡ್ತಿರೋ ಕೆಲಸಕ್ಕೆ ಮೂರನೇವ್ರು ಯಾರೋ ಬೆನ್ನಿಂದ ಮಾತಾಡ್ತಾರೆ ಅಂದರೆ ತಲೆ ಕೆಡಿಸ್ಕೋಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ನೀವೇನಂತೀರ ಇದ್ರ ಬಗ್ಗೆ?
ಓಕೆ, ಈಗ ಮಗಳಿಗೆ ಕೂಡ ಎಬ್ಬಿಸ್ದೆ. ಎಕ್ಸಾಮ್ ನಡೀತಾ ಇದೆ ಅವಳಿಗೆ. ಆಲ್ರೆಡಿ ಟೆಂತ್ ಸಬ್ಜೆಕ್ಟಲ್ಲಿ ಫೋರ್ ಕಂಪ್ಲೀಟ್ ಆಗಿದೆ ಅವಳಿಗೆ. ಅದಕ್ಕೆ ಓದ್ಲಿಕ್ಕಂತ ಎಬ್ಸಿದ್ದೆ. ಅವಳು ಕೂಡ ಎದ್ದು ಬಂದ್ಲು ಇವಾಗ. ಹಾಗೆ ನೋಡಿ ಎಷ್ಟು ಬೆಳಕಾಗಿದೆ ಅಂತ. ನಾನು ಟೀ ಕುಡಿಯುವಾಗ ಕೂಡ ಟೈಮ್ ಕೂಡ ತೋರಿಸ್ದೆ, ಆರು ಗಂಟೆ ಆಗಿತ್ತು ನಾನು ಟೈಮ್ ತೋರಿಸ್ದಾಗ. ಇಷ್ಟಾಗಿದೆ ಬೆಳಕು, ಇಷ್ಟಾಗಿದೆ ಇವಾಗ. ಇವ ಇನ್ನೂ ನೆಲ ಒರೆಸ್ತಾ ಇದ್ದೀನಿ ಇವಾಗ. ನೆಲ ಒರೆಸಿ ಇನ್ನು ಸ್ನಾನ ಆಗಿಬಿಟ್ರೆ ಡನ್. ಫಿಫ್ಟಿ ಪರ್ಸೆಂಟೇಜ್ ಕೆಲಸ ಆದಂಗೆ. ಯಾಕಂದರೆ ಅಡುಗೆ ಕೆಲಸ ಏನೂ ಇಲ್ಲ, ತಿಂಡಿ ಒಂದು ಆಗಬೇಕು. ಸಾಂಬಾರೆಲ್ಲ ಇರೋದ್ರಿಂದ ಅಡುಗೆ ಏನು ಮಾಡಲಿ ಮಾಡಬೇಕು ಅನ್ನೋದೇನಿಲ್ಲ ಇವತ್ತು. ನೋಡಿ ಮಗಳು ಓದ್ತಾ ಕೂತಿದ್ಲು. ಹಾಗೆ ಕ್ಲೀನಿಂಗ್ ಕೆಲಸನೇ ದೊಡ್ಡ ಕೆಲಸ. ಅದು ಹಿಂದಿನ ದಿವಸ ಸ್ವಲ್ಪ ಮಾಡಿಟ್ಕೊಂಡ್ರೆ ನೆಕ್ಸ್ಟ್ ಡೇಗೆ ಅಷ್ಟು ಹೆವಿ ಅನಿಸಲ್ಲ. ಒಂದು ದಿವಸ ಲೇಸಿನೆಸ್ ಮಾಡಿದ್ರೆ ಇಷ್ಟು ಕೆಲಸ ನನಗೆ ಎಕ್ಸ್ಟ್ರಾ ಆಗುತ್ತೆ. ನೋಡಿ ಸ್ನಾನ ಕೂಡ ಆಯ್ತು, ಇವಾಗ ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ಸ್ನೇಹಿತರೆ, ಯಾರ ಜೊತೆಗೆ ಇರಲಿ ಇಲ್ಲದೆ ಇರಲಿ, ಭಗವಂತ ಖಂಡಿತ ನಮ್ಮ ಜೊತೆಗೆ ಇರ್ತಾನೆ. ಒಳ್ಳೇದು ಮಾಡೋರ ಹಿಂದೆ ದೇವ್ರು ಖಂಡಿತ ಇರ್ತಾನೆ ಅನ್ನೋದು ನಂಗೆ ಈಗ ಸ್ವಲ್ಪ ದಿವಸದಲ್ಲೇ ಗೊತ್ತಾಯಿತು. ನಮ್ಮ ಲೈಫಲ್ಲಾಗಿರೋ ಬದಲಾವಣೆಗಳೇ ನಾವು ನಮ್ಗೆ ನಿಜವಾಗ್ಲೂ ಅನುಭವಕ್ಕೆ ಬಂತು. ನಿಜವಾಗ್ಲೂ ದೇವ್ರು ನಮ್ಮ ಕಡೆ ಇದ್ದಾನೆ ಅಂತ. ಎಲ್ಲೋ ಒಂದ್ಸಲ ಕಷ್ಟ ಬಂದಾಗ ಅನಿಸುತ್ತೆ, ದೇವ್ರಿಲ್ಲ ಬಿಡು, ನಮ್ಮ ನಮಗೆ ಕಷ್ಟ, ನಾವು ಮಾತ್ರ ಹಿಂಗೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನಿಸುತ್ತೆ. ಬಟ್ ನಮ್ಗಿಂತ ಕೆಳಗಿರೋರನ್ನ ನೋಡಿದಾಗ ನಮ್ಗೆ ಅನ್ಸುತ್ತೆ ಸ್ನೇಹಿತರಪ್ಪ, ನಿಜವಾಗ್ಲೂ ದೇವ್ರು ನಮ್ಮ ಕಡೆನೂ ಇದ್ದಾನೆ. ಹೆಂಗೆಂಗೋ ಹೋಗೋ ಲೈಫ್ಗಳು ಎಲ್ಲೆಲ್ಗೋ ಟರ್ನ್ ಆಗಿ ಬಂದು ಒಳ್ಳೆಯ ಒಂದು ಸ್ಥಾನಕ್ಕೆ ಬಂದು ನಿಂತಾಗ ಖುಷಿ ಅನಿಸುತ್ತೆ, ಓ ದೇವ್ರು ಇದ್ದಾನಪ್ಪ, ಅದಕ್ಕೆ ನಾವು ಇವತ್ತು ಹೀಗಿದ್ದೀವಿ ಅಂತ. ನಿಜವಾಗ್ಲೂ ದೇವ್ರಿಗೆ ತುಂಬ thanks ಅನ್ಬೇಕು. ಇಷ್ಟು ಬ್ಯೂಟಿಫುಲ್ ಲೈಫ್ ಕೊಟ್ಟಿರೋದು, ಇಷ್ಟು ಬ್ಯೂಟಿಫುಲ್ ಆರೋಗ್ಯ ಕೊಟ್ಟಿರೋದು, ಒಳ್ಳೆ ಮಕ್ಕಳು, ಒಳ್ಳೆ ಗಂಡ, ಒಳ್ಳೆ ಫ್ಯಾಮಿಲಿ, ಒಳ್ಳೆ ಅಪ್ಪ ಅಮ್ಮ, ಎಲ್ಲರೂ ಇರೋದ್ರಿಂದನೇ ತಾನೇ ಜೀವನ, ಎಲ್ಲದೂ ಚೆನ್ನಾಗಿರೋದ್ರಿಂದನೇ ತಾನೇ ಜೀವನ. ಇದನ್ನು ನಾನು ತುಂಬ ನಂಬೋಕ್ಕೆ ಶುರು ಮಾಡಿದೆ ಇತ್ತಿತ್ತಲಾಗೆ. ಸುಮ್ಮನೆ ಬೇಡದೇ ಇರೋದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬಾರ್ದು, ನಮ್ಮನ್ನು ಯಾರು ಇಷ್ಟಪಡ್ತಾರೋ ಅವ್ರಿಗೋಸ್ಕರ ನಾವು ಬದುಕಬೇಕು ಅನ್ನೋದು ನನ್ನ ತಲೆಗೆ ಬಂತು. ನಮ್ಮ ಮನೆಯವರು ಅದನ್ನೇ ಹೇಳ್ತಾರೆ, ಬೇರೆಯವ್ರ ಮಾತಿಗೆ ತಲೆ ಕೆಡಿಸ್ಕೋಬಾರ್ದು, ನಮ್ಗೆ ಇಷ್ಟ ಬಂದಿರೋ ಥರ ನಾವು ಬದುಕಬೇಕು ಅಂತ. ನಮ್ಮ ಮನೆಯವ್ರು ತುಂಬ ಸಪೋರ್ಟ್ ಮಾಡ್ತಾರೆ, ಎಲ್ಲ ವಿಚಾರಕ್ಕೂ ನಂಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಓಕೆ, ರಾಮಕೋಟಿನ ಬರೆದು ಪೂಜೆನ ಕೂಡ ಇವತ್ತಿನ ಪೂಜೆನ ಮುಗಿಸ್ದೆ. ಹಾಗೆ ಮಗಳು ಕೂಡ ಟೈಮ್ ಆಯಿತು ಟೈಮ್ ಆಯಿತು ಅಂತ ಓಡಾಡೋದಷ್ಟೇ. ಗಂಟೆ ಏಳಿನ ಆವಾಗಲೇ ಟೈಮ್ ಆಯಿತು ಟೈಮ್ ಆಯಿತು ಅನ್ನೋದಕ್ಕೆ ಶುರು. ಇವತ್ತು ತಿಂಡಿಗೆ ರೊಟ್ಟಿ ಮತ್ತು ಎಣ್ಗಾಯಿ ಮಾಡೋಣ ಅಂತ ಅಂದ್ಕೊಂಡೆ. ಇದನ್ನು ನಾನು ಕೂಡ ಬೇರೆಯವ್ರ ಯೂಟ್ಯೂಬ್ ಚಾನಲಲ್ಲಿ ನೋಡಿ ಕಲ್ತಿದ್ದು. ಆಲ್ರೆಡಿ ನಾನೊಂದು ಫೈವ್ ಇಯರ್ಸಿಂದ ಇದೇ recipe ಮಾಡೋದು ಸ್ನೇಹಿತರೆ, ರೊಟ್ಟಿ ಚಪಾತಿ ತುಂಬ ಚೆನ್ನಾಗಿ ಅನಿಸುತ್ತೆ ಈ ಪಲ್ಯ. ಅದಕ್ಕೆ ನಾನು ಇದನ್ನೇ ಮಾಡೋದು. ಫಸ್ಟಿಗೆ ನಾವು ಬದನೆಕಾಯಿನ ತೊಳೆದು ನೀರಿಗೆ ಹಾಕಿಟ್ಕೊಂಡೆ, ಸಾರಿ ಹೆಚ್ಚಿ ನೀರಿಗೆ ಹಾಕಿಟ್ಕೊಂಡೆ. ಹಾಗೆ ಈಗ ನಾನು ಕೈಯಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ, ನನಗೆ ಬೇರೆಯವ್ರ ಥರ ಸ್ಟೈಲಾಗೆಲ್ಲ ತೋರ್ಸೋದಕ್ಕೆ ಬರಲ್ಲ, ದಯವಿಟ್ಟು ಕ್ಷಮಿಸಿ. ನಾನು ಕೈಯಲ್ಲಿ ಹಾಕ್ಕೊಂಡೆ, ಒಂದು ಮುಷ್ಟಿಯಷ್ಟು ಶೇಂಗಾ ಹಾಕ್ಕೊಂಡಿದ್ದೀನಿ. ನೀವು ಸ್ಪೂನಲ್ಲಿ ಹಾಕೋದಾದರೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಶೇಂಗಾ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ, ಫುಲ್ಲು ಕೆಂಪಾಗೋ ಥರ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಜೋರಾಗಿ ಇಟ್ಕೊಂಡ್ರೆ ಗ್ಯಾಸು ಅದು ಫುಲ್ಲು ಸೀದೋಗ್ಬಿಡುತ್ತೆ, ಒಳಗಡೆ ಶೇಂಗಾ ಬೆಂದಿರಲ್ಲ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿಟ್ಟು ಅದನ್ನು ಬೇಯಿಸ್ಕೊಳ್ಳೋಣ. ಅಷ್ಟೊತ್ತಿಗಾಗಲೇ ಮಗ ಕೂಡ ಎದ್ದು ಬಂದ. ಅವನಿಗೂ ಸ್ವಲ್ಪ ಎದ್ದು ಬಂದಿರೋದಷ್ಟೇ ಅಲ್ಲ, ಅವನು ಸ್ವಲ್ಪ ಆಟಾಡಿಸಿ ಮಾತಾಡಿಸಿ ಆಮೇಲೆ ಮತ್ತೆ ಕೆಲಸ ಕಂಟಿನ್ಯೂ ಮಾಡ್ತೀನಿ. ಶೇಂಗಾನ ನೈಂಟಿ ಪರ್ಸೆಂಟೇಜ್ ಹುರಿದಾದ್ರ ಮೇಲೆ ಕುರ್ಶೆನೆಳ್ಳು ಅಂತ ಬರುತ್ತಲ್ಲ ಸ್ನೇಹಿತರೆ, ಬ್ಲ್ಯಾಕ್ ಕಲರ್ದು ಜೀರಿಗೆ ಥರ ಇರುತ್ತಲ್ಲ, ಅದನ್ನು ಕೂಡ ನಾನಿಲ್ಲಿ ಚಮಚದಲ್ಲಿ ಎರಡು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾವು ಈ ಗ್ರೇವಿಗೆ ಬೇರೆ ಏನೂ ಹಾಕಲ್ಲ, ಇವೇ ಎರಡು ಗ್ರೇವಿಗೆ ಹಾಕೋದು, ಇವೇ ಗ್ರೇವಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಕೊಡೋದು. ಅದಕ್ಕೋಸ್ಕರ ನಾನು ಬೇರೆ ಏನೂ ಹಾಕಲ್ಲ, ಇದೆರಡನ್ನೇ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಬಾಣಲಿ ಬಿಸಿ ಇದೆ ಮುಟ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಬೇಡಿ, ನಾನು ಆವಾಗಲೇ ಅದನ್ನು ಮಾಡಿ ಆರಕ್ಕಿಟ್ಟು ಸ್ವಲ್ಪ ಮನೆಯವರಿಗೆ ಕೆಲಸಕ್ಕೆ ಹೆಲ್ಪ್ ಮಾಡ್ಕೊಡೋಕೆ ಹೋಗಿದ್ದೆ. ಈಗ ಇದು ಆರದ್ರ ಮೇಲೆ ಇದನ್ನು ಪಲ್ಸ್ ರೀತಿಲಿ ರುಬ್ಕೋಬೇಕು. ಒಂದೇ ಸಲ ನಾವು ಹಾಕಿದ್ರೆ ಶೇಂಗಾ ಎಣ್ಣೆ ಬಿಟ್ಟಿರೋ ಥರ ಆಗುತ್ತೆ, ರುಬ್ಬಕ್ಕಾಗಲ್ಲ ಸ್ನೇಹಿತರೆ. ಅದನ್ನು ಡ್ರೈ ಡ್ರೈಯಾಗೆ ಪೌಡರ್ ಮಾಡ್ಕೋಬೇಕು ಪಲ್ಸ್ ರೀತಿಲಿ, ಆಫು ಆನು ಆಫು ಆನು ಮಾಡಿ ಅದನ್ನು ಪೌಡರ್ ರೀತಿ ಮಾಡ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ತರ್ತರಿ ಇರುತ್ತೆ, ಫುಲ್ಲು ಗ್ರೈ ಪೇಸ್ಟ್ ಮಾಡೋಕ್ಕಾಗಲ್ಲ ಅದನ್ನು. ಹಾಗೆ ನಾನಿಲ್ಲಿ ಒಂದು ಚಿಕ್ಕ ನೀರುಳ್ಳಿ ಹಾಗೂ ಒಂದು ಕಡ್ಡಿ ಕರಿಬೇವನ್ನ ರೆಡಿ ಮಾಡಿಟ್ಕೊಂಡಿದ್ದೀನಿ. ನೀರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಕೊಳ್ಳಿ. ಈಗ ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಎಣ್ಗಾಯಿಗೆ ಜಾಸ್ತಿನೇ ಹಾಕಬೇಕು. ಎಣ್ಣೆ ಕಾದ್ರೂ ಕೂಡಲೇ ಕರಿಬೇವು ಮತ್ತು ನೀರುಳ್ಳಿನ ಹಾಕ್ಕೊಂಡು ಟ್ರಾನ್ಸ್ಪರೆಂಟ್ ಆಗೋ ಥರ ಹುರ್ಕೊಳ್ಳೋಣ. ಇವಾಗ ನಾವು ಆವಾಗಲೇ ನೀರಿಗೆ ಹಾಕಿಟ್ಟಿದ್ವಲ್ಲ ಬದನೆಕಾಯಿ, ಅದಷ್ಟನ್ನು ನೀವು ಬೇಕಾದ್ರೆ ಇಡೀ ಹಾಕೋಬೋದು ಸ್ನೇಹಿತರೆ. ನಂಗೆ ಟೈಮ್ ಇರಲಿಲ್ಲ, ಅದು ಬೇಯಕ್ಕೆ ಮತ್ತೆ ಟೈಮ್ ತೊಗೊಳುತ್ತೆ ಅಂತ ನಾನು ಸ್ಲೈಸ್ ಥರ ಮಾಡಿದ್ದೀನಿ. ಇದನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ನಾನು ಎಣ್ಗಾಯಿಗೆ ಟೋಟಲಾಗಿ ಎಷ್ಟು ಬೇಕೋ ಅಷ್ಟು ಉಪ್ಪು ಒಂದೇ ಸಲ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಗೊತ್ತಾಗಲ್ಲ ಅಂದರೆ ನೀವು ಎರಡು ಸಲ ಗ್ರೇವಿ ಕ ಗ್ರೇವಿನ ಟೇಸ್ಟ್ ಮಾಡ್ಕೊಂಡು ಆಮೇಲೆ ಬೇಕಾದ್ರೆ ಉಪ್ಪು ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ.
ಬದನೆಕಾಯಿ ಏಯ್ಟಿ ಪರ್ಸೆಂಟೇಜ್ ಬೆಂದಾದ್ರ ಮೇಲೆ ನಾನು ಒಂದು ಚಮಚದಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ ಹಾಗೂ ಒಂದೂವರೆ ಚಮಚದಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ನಾವು ಆಗಲೇ ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪೌಡ್ರನ್ನು ಕೂಡ ಇವಾಗ ಇದ್ರ ಜೊತೆಗೆ ಹಾಕ್ಕೊಂಡಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಖಾರದ ಪುಡಿನ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಖಾರಕ್ಕೆ ನಾನಿಲ್ಲಿ ಬೇರೆ ಏನೂ ಉಪಯೋಗಿಸಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರನ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ನೀರು ಕೂಡ ಹಾಕ್ಕೊಳ್ಳಿ, ಯಾಕಂದರೆ ನಾವು ಶೇಂಗಾ ಹಾಕಿರೋದ್ರಿಂದ ಸಿಕ್ಕಾಪಟ್ಟೆ ಗಟ್ಟಿಯಾಗುತ್ತೆ ಇದು. ಅದಕ್ಕೆ ನಾನಿಲ್ಲಿ ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ, ಯಾಕಂದರೆ ಬದನೆಕಾಯಿ ಕೂಡ ಫುಲ್ ಸ್ಮ್ಯಾಶಿ ಆದರೆ ಅದು ಕೂಡ ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ನಾನು ನೀರು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನಾನು ಯಾಕೆ ಮೆತ್ತಗೆ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂದರೆ ಬದನೆಕಾಯಿ ಎಲ್ಲ ಫುಲ್ ಮತ್ತು ಸೌಟಿಗೆ ಸಿಕ್ಕಿ ತುಂಡು ತುಂಡಾಗುತ್ತೆ ಅಂತ ಹೇಳಿ ನಾನು ನಿಧಾನಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಮುಚ್ಚಳ ಮುಚ್ಚಿ ಮತ್ತೆ ಬೇಯೋದಕ್ಕಿಡಿ. ಅವಾಗವಾಗ ತಿರ್ಗಿಸ್ಕೊತಾ ಇರಿ ಮಧ್ಯ ಮಧ್ಯ, ಯಾಕಂದರೆ ನಾವು ಅಲ್ಲಿ ಶೇಂಗಾ ಅದು ತಳ ಅಂಟದಂಗೆ ಆಗುತ್ತೆ. ತಿರುಗಿಸ್ಕೊತಾ ಇರಿ. ಇವಾಗ ನಮ್ಮ ಬದನೆಕಾಯಿ ಎಣ್ಗಾಯಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ರೆಡಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ಯಾರಿಗಾದರೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ಗೊತ್ತಿಲ್ಲ ಅನ್ನೋರು ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ನೋಡಿ ಹೇಗಿರುತ್ತೆ ಅಂತ. ಚೆನ್ನಾಗಿತ್ತು ಅಂದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ ಹೇಳಿ. ಬೇಕಂದರೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕೋಬೋದು, ಬಟ್ ನಾನು ಏನೂ ಹಾಕ್ಕೊಂಡಿಲ್ಲ. ಪಲ್ಯ ಮಾಡಿ ಇವಾಗ ಮಗಳಿಗೆ ರೆಡಿ ಮಾಡೋಕ್ಕೆ ಬಂದಿದ್ದೀನಿ. ರೆಡಿ ಅವಳೆಲ್ಲ ಆಗ್ತಾಳೆ ಸ್ನೇಹಿತರೆ. ನಾನು ತಲೆ ಒಂದು ಬಾಚಿಬಿಡೋದಷ್ಟೇ, ಎರಡು ಜಡೆ ಅಲ್ವಾ, ಅದನ್ನೊಂದು ಹಾಕಿ ಅವಳನ್ನ ರೆಡಿ ಮಾಡಿ ಬಿಡ್ತೀನಿ. ಇಲ್ಲಿ ಮಗ ಕೂಡ ಬಂದ. ಇವಾಗ ಎ ಬಿ ಬರೆಯೋದು ಕಲ್ತಿದ್ದಾನೆ, ಅದಕ್ಕೆ ಆ ಬಿ ಬರ್ದಿದ್ದೀನಿ ಅಂತ ಕ್ಯಾಮ್ರಾಗೆ ತೋರಿಸ್ತಾ ಇದ್ದಾನೆ. ಓಕೆ, ರೊಟ್ಟಿ ಕೂಡ ಕಾಯಕ್ಕಿಟ್ಟೆ. ಮಕ್ಕಳಿಗಿಬ್ಬರಿಗೂ ತಿಂಡಿ ಹಾಕ್ಕೊಟ್ಟಿದ್ದೀನಿ, ರೊಟ್ಟಿ ಪಲ್ಯ ಹಾಕ್ಕೊಟ್ಟೆ. ಆ್ಯಂಡ್ ಮಗ ಕೂಡ ತಿಂಡಿ ತಿಂದು ರೆಡಿಯಾದ. ಅವ್ನು ಡೈಲಿ ಹೀಗೆ ದೇವ್ರಿಗೆ ಕೈ ಮುಗಿದು ಅಡ್ಡ ಬಿದ್ದು ಹೋಗ್ತಾನೆ. ಬಟ್ ನಾನಿವಾಗ ಕ್ಯಾಮ್ರಾ ತೊಗೊಂಬಂದಿದ್ದಕ್ಕೆ ಆ ಕಡೆನ ಈ ಕಡೆನ ಸುತ್ತೋದು ಗೊತ್ತಾಗ್ತಾ ಇಲ್ಲ ಅವನಿಗೆ, ಕನ್ಫ್ಯೂಸ್ ಆದಂಗೆ ಆಗ್ತಾ ಉಂಟು ಕ್ಯಾಮ್ರಾ ನೋಡಿದ್ರೆ. ಬಟ್ ಡೈಲಿ ಹಾಗೆ ದೇವ್ರ ಶ್ಲೋಕ ಎಲ್ಲ ಹೇಳ್ತಾನೆ, ಹೇಳಿ ದೇವರಿಗೆ ಕೈ ಮುಗಿದು ಹೋಗ್ತಾನೆ. ಬಟ್ ನನ್ನ ಮಗಳಿಗೆ ಹಂಗಲ್ಲ, ದೇವ್ರಿಗೆ ಕೈ ಮುಗ್ದ್ಯಾ, ಕುಂಕುಮ ಇಟ್ಕೊಂಡ್ಯಾ ಎಲ್ಲನೂ ಇವತ್ತಿಗೂ ಕೇಳಬೇಕು ಅವಳಿಗೆ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಓಕೆ, ನಾನು ತಿಂಡಿ ತಿಂತಾ ಇದ್ದೀನಿ. Thanks for watching.